ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇರೋದು ಅಂತ ತಿಳ್ಕೊಂಬ್ರಿ. ಕೊಡ್ಲಿಲ್ಲ ಅನ್ನೋದಾದ್ರೆ ನಮ್ಮ ಶಿವಕುಮಾರ್ ಸರ್ ನೋಡಿ, ನಾವು ನೋಟಿಸ್ ಕೊಟ್ಟಿದ್ದೀವಿ, ಇವ್ರು ಸಂಜೆ ಕ್ಲೀನ್ ಮಾಡಿದ್ರ ಅಂತ ಕ್ಲೀನ್ ಮಾಡ್ತಾರೆ ಅಂತ ಹೇಳಿದ್ರ ನೋಡಿ, ಮಾಡಿಲ್ಲ
ಎತ್ಸಿಯವರ ಇಲ್ಲ ಅಂತ ಅಂದ್ಬಿಟ್ಟು ನೋಡ ಅಂತ ಬಂದ್ರಿ. ಬಂದ್ರೆ ನಿನ್ನೆ ಏನು ಉರಿತಾ ಐತೆ, ಇವಾಗ ಹಂಗೆ ಹೊರಿತಾ ಐತೆ.
ಗ್ರಾಮಾಂತರ ದೊಡ್ಡಬಳ್ಳಾಪುರದಲ್ಲಿ ಈ ತರ ಈ ತರ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಸಹ ಏನು ಆಮ್ಲಜನಕದ ಮಾಸ್ಕ್ ಮಾಸ್ಕ್ ಆಮ್ಲಜನಕದ ಮಾಸ್ಕ್ ಹಾಕೊಂಡು ನಾವು ಜೀವನ ಮಾಡಕಂತ ಪರಿಸ್ಥಿತಿ ಬರುತ್ತೆ.
ಹೌದು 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 ಹೌದು.
ಅಂತ ಬಂದ್ರು ಯಾರು ಭಾಸ್ಕರ್ ಸರ್. ಸರಿ, ಹೌದು, ಹೆಣ್ಮಕ್ಳು ಟಾಯ್ಲೆಟ್ ಇಲ್ಲ ಅಂತ ಹೇಳ್ತಾರೆ, ಮಾಡ್ಬೇಕು ನಿಜ. ಯಾಕೆ ನಮ್ಮನೆ ಹೆಣ್ಮಕ್ಳು ಅವ್ರೆ, ನಾವು ಅದ್ರ ಬಗ್ಗೆ ಟಾಯ್ಲೆಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಅಲ್ಲ, ಈಗ ಈಗ ಆಯ್ತು, ಅವ್ರೇನು ಹಳೆ ಬಿಲ್ಡಿಂಗ್ ವಾಶ್ರೂಮ್ ಎಲ್ಲ ಕೆಟ್ಟೋಯ್ತು ಅಂತ ಹೇಳ್ತಾರೆ.
ಎಷ್ಟು ನಂಬ ಮಾತಾದ್ರೆ ನಂಬ. ಹಾ,
ನನ್ನ ಪ್ರಶ್ನೆ ಏನ್ ಗೊತ್ತಾ, ಆ ವಾಶ್ರೂಮ್ ಇಲ್ಲ ಅಂತ ಹೇಳ್ತಾರಲ್ಲ ಭಾಸ್ಕರ್ ಸರ್, ಎಷ್ಟು ವರ್ಷ ಎಷ್ಟು ತಿಂಗಳಿಂದಪ್ಪ ನಮ್ಗೆ ನಾವು ಎಂಟು ತಿಂಗಳಿಂದ ಒಂದು ವಾಶ್ರೂಮ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಈಗ ಒಂದು ಕೆಲಸ
ಎಂಟು ತಿಂಗಳಿಂದ ನಮ್ಗೆ ವಾಶ್ರೂಮ್ ಇಲ್ಲ, ವಾಶ್ರೂಮ್ ವಾಶ್ರೂಮ್ ಕಟ್ಟಕ್ಕಾಗಿಲ್ಲ ಅಂತ ಹದಿನಾರು ವರ್ಷ ಆಯ್ತು, ಇದುವರೆಗೂ ಬಾಗಿಲು ತೆಗಿಲ್ಲ. ನಾವು ಮೊನ್ನೆ ಅದಕ್ಕೋಸ್ಕರ ನಾವೇ ಪೂಜೆ ಮಾಡ್ಬಿಟ್ವಿ, ಏನೋ ಇವ್ರ ದೋಷ ಗೀಷ ಐತೇನೋ ಅಂತ ಅಂದ್ಬಿಟ್ಟು ನಾವೇ.
ಅಧಿಕಾರಿಗಳು ಇಲ್ಲಿ ಆಫೀಸ್ ಬರೋದಕ್ಕೆ ಖಂಡಿತ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಸುಮಾರು ನಲವತ್ತು ವರ್ಷಗಳು ಆತ ಬಂತು ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಲ್ಡಿಂಗ್ ಇಲ್ಲ ಅಂತ ಒಬ್ಬ ಕತೆ ಕೂಗಿದ್ರು ಯಾರೋ ಹಿಂದೆ ಇದ್ದಂತ ಭಾಸ್ಕರ್. ಆ ಕತೆ ಸರ್, ನಮ್ಮ ಶಿವಕುಮಾರ್ ಸರ್ ನೋಡಿ, ನಾವು ನೋಟಿಸ್ ಕೊಟ್ಟಿದ್ದೀವಿ, ಇವ್ರು ಸಂಜೆ ಕ್ಲೀನ್ ಮಾಡಿದ್ರ ಅಂತ ಕ್ಲೀನ್ ಮಾಡ್ತಾರೆ ಅಂತ ಹೇಳಿದ್ರ ನೋಡಿ, ಮಾಡಿಲ್ಲ. ದಯಮಾಡಿ ನೀವು ಹೇಳಿದ್ರ ನೀವು ಫೋ ವಿಡಿಯೋ ಮಾಡಿ ಕಳಿಸಿ ಅಂತ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ನಮ್ಮ ಹೋರಾಟ ಸಮಿತಿ ನಮ್ಮ ಹೋರಾಟ ಸಮಿತಿಯ ಸದಸ್ಯರು ಬಂದು ನೀವು ಹೇಳಿದ್ನ ನಾವು ನೋಡೋಣ ಅಂತೇಳಿ ಇದು ಮಾಡ್ತೀವಿ.
ಜೀವನ ಮಾಡಕ್ ಆಯ್ತು ಅಂತ ಇದೆಯಲ್ಲ,
ನೋಡಿ, ಎಲ್ಲ ಅದೇ ಥರನೇ ಇದೆ
ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗಿದೀಯ, ಜೀವನ ಮಾಡಕ್ ಏನೋ ಕಬ್ಬಣ ಪಬ್ಬಣ ಆಯ್ಕೆ ಅಂತ ಇದೀಯಾ?
ನೋಡಿ. ರಾತ್ರಿ ಬೆಂಕಿ ಉರಿದಿರೋ ನೋಡಿ, ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ. ಕ್ಲೀನ್ ಮಾಡ್ತಾರೆ ಅಂತ ಹೇಳಿದ್ರ, ನೋಟಿಸ್ ಕೊಟ್ಟಿದ್ದೀವಿ ಅಂತ.
ಗ್ಲೌಸ್ ಹಾಕೊಂಡ್ಬೇಕು ನೀನು.
ನೋಡಿ, ರಾತ್ರಿ ಹನ್ನೊಂದು ಗಂಟೆ ಬಂದು ನಾವು ವಿಡಿಯೋ ಮಾಡಿದ್ವಿ. ನೋಡಿ, ಇಲ್ಲೇ ಬೆಂಕಿ ಬೆಂಕಿ ತುಂಬ ಮಾಡ್ತಾ ಉರಿದಿದ್ದು ನೋಡಿ.
ಬರ್ತೀಯಲ್ಲ ಯಾವಾಗ ಮೂವತ್ತು ರೂಪಾಯಿ ಕೊಟ್ಟು ಒಂದು ಒಳ್ಳೆ ಮಂಗಿರೋ ಗ್ಲೌಸ್ ಬರ್ತವೆ, ಅವೆಲ್ಲ ಪ್ಲೇಟು ಗಿಲ್ಟೆ ಅಂತಾರೆ.
ಇಲ್ಲಿ ವಾತಾವರಣ ಹಾಳು ಮಾಡೋದಲ್ಲದೆ ಅರಣ್ಯ ಕೂಡ ಹಾಳು ಮಾಡ್ತಾ ಇದ್ದೀರಾ.
ಇಲ್ಲ, ಇಬ್ಬರು ಮಕ್ಕಳು, ಮನೆಯವರು ಇಲ್ಲ, ಕೊರೋನಾ ಟೈಮಲ್ಲಿ ತೀರ್ಕೊಂಡ್ರು. ಒಂದು ಮಗು ಹತ್ತು ವರ್ಷ, ಒಂದು ಮಗಕ್ಕೆ ಹದಿಮೂರು ವರ್ಷ.
ಎಣ್ಣೆ ಹೊಡ್ಯಕ್ ಹೋಗ್ಬಿಟ್ರೆ
ಇಲ್ಲ, ಎಣ್ಣೆ ಹೊಡಿಯೋದು ಇಲ್ಲ, ಹಿಂಬದಿ ಇಂಥ ಕೆಲಸ ಕೆಲ್ಸಕ್ಕೆ ಹೋಗ್ತಿಲ್ಲ. ಶಿಫ್ಟ್ ಮುಗೀತು.
ಮಾಡು ಮಾಡು
ಅಂತವ್ರು
ಅಂತವ್ರು ಸ್ಕೂಲ್ ಹತ್ರ ಕೂತಿದ್ರು.
ನಿನ್ ಮ್ಯಾಗ ನಾವೆಲ್ಲ ನಿನ್
ಬಿಸ್ನೊಳಗೆ ಮದುವೆ ಆಗಿದ್ದೆ.
ಎಲ್ಲಿ
ಸುಮ್ಮನೆ ಮದುವೆ ಆಗಿರೋದು.
ಬಿಸ್ನೊಳಗೆ ಮದುವೆ ಆಗಿದ್ದೆ.
ಬಿಸ್ಮಣ್ಯಾಗ.
ಹ್ಞೂ.
ಎಲ್ಲ ಬಿಸಾಕೋದು.
ಏನು ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಂತ್ರಣ ಮಂಡಳಿಯ ದೊಡ್ಡಬಳ್ಳಾಪುರದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಮಾನ್ಯ ಶಿವಕುಮಾರ್ ಸಾಹೇಬ್ರೆ, ನೋಡಿದ್ರೆ ರಾತ್ರಿ ಇಲ್ಲಿ ಇರ್ತಕ್ಕಂಥ ವೇಸ್ಟ್ಗೆ ಇದೆಲ್ಲ ವೇಸ್ಟು, ಪ್ಲಾಸ್ಟಿಕ್ ಮಿಕ್ಸ್ ಆಗಿರೋಂಥ ವೇಸ್ಟು, ಇದರಲ್ಲಿ ಇರ್ತಕ್ಕಂಥ ಕೆಮಿಕಲ್ಲು ಪರಿಸರಕ್ಕೆ ಸೇರಿದ್ರೆ ಎಷ್ಟು ವಾಯು ಮಾಲಿನ್ಯ ಆಗುತ್ತೆ, ಪರಿಸರ ಮಾಲಿನ್ಯ ಆಗುತ್ತೆ ಅನ್ನೋದು ಅರ್ಥ ಆಗುತ್ತೆ. ಯಾಕೆಂತಂದ್ರೆ ನಿನ್ನೆ ರಾತ್ರಿ ಇಲ್ಲಿ ಬೇಕಂದೆಲ್ಲ ಬೆಂಕಿ ಇಕ್ಕಿದ್ದಾರೆ. ನಾವು ಕಂಪ್ಲೇಂಟ್ ಮಾಡಿದ್ವಿ ನಿನ್ನೆ ರಾತ್ರಿ, ಇಲ್ಲ ನೋಟಿಸ್ ಇಶ್ಯೂ ಮಾಡಿದೀನಿ, ಇವತ್ತು ಸಂಜೆ ಒಳಗಡೆ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಇಲ್ಲಿ ಒಂದು ಚೂರು ಒಂದು ನಯಾ ಪೈಸಷ್ಟು ಕೆಲಸ ನಡೀಲ್ಲ. ಇದು ಇದೇ ರೀತಿ ಮುಂದುವರೆದ ಇವಾಗ ನಮ್ಮ ಭಾಗದಲ್ಲಿ ಈಗೆಲ್ಲ ಅಂತರ್ಜಲ ಹಾಳಾಗೋಗಿ ನೀರು ಕುಡಿಯೋಕ್ಕಾಗದ ಮಟ್ಟಕ್ಕೆ ಬಂದಿದ್ದೀವಿ. ಇನ್ ಸ್ವಲ್ಪ ದಿನ ಹೋದ್ರೆ
ಗಾಳಿನೂ.
ಗಾಳಿ
ಡೆಲ್ಲಿಗೆ ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥ ಪರಿಸರ ಮಾಲಿನ್ಯಕ್ಕೆ, ವಾಯು ಮಾಲಿನ್ಯಕ್ಕಿಂತ ಅತ್ಯಂತ ಘೋರವಾದ ಪರಿ ಸಮಸ್ಯೆನ ಎದುರಿಸಬೇಕಾಗತ್ತೆ. ಈಗಾಗಲೇ ಡೆಲ್ಲಿನಲ್ಲಿ ಆಮ್ಲಜನಕನ ನಾವು ಮಾಸ್ಕ್ ಅಲ್ಲಿ ಹಾಕಿ ತಗೊಳ್ಳೋ ಪರಿಸ್ಥಿತಿಗೆ ಮಟ್ಟಿದ್ದೀವಿ. ಈ ಪರಿಸ್ಥಿತಿ ನಮ್ಮ ಈ ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರದಲ್ಲಿ ಈ ತರ ಈ ತರ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಸಹ ಏನು ಆಮ್ಲಜನಕದ ಮಾಸ್ಕ್ ಮಾಸ್ಕ್ ಆಮ್ಲಜನಕದ ಮಾಸ್ಕ್ ಹಾಕೊಂಡು ನಾವು ಜೀವನ ಮಾಡಕ್ಕಂತ ಪರಿಸ್ಥಿತಿ ಬರುತ್ತೆ.
ಹೋಗ್ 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 ಹೋಗ್
ಆ ಪರಿಸ್ಥಿತಿ ಬರೋದ್ ಬೇಡ ಅಂತಂದ್ರೆ ಏನು ಮಾಲಿನ್ಯ ನಿಯಂತ್ರಣ ಮಾಡಿ ಅಧಿಕಾರಿಗಳು ಈ ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯನ ಆದಷ್ಟು ಬೇಗ ತಡೆಗಟ್ಟಬೇಕು. ಇಲ್ಲ ಒಂದ್ ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟನ ಮಾಡ್ಬೇಕಾದ ಪರಿಸ್ಥಿತಿ ಎದುರಾಗ್ತದೆ.
ಉಗ್ರ ಹೋರಾಟ ಮಾಡಿ.
ದಯವಿಟ್ಟು ಆ ಆ ಪರಿಸ್ಥಿತಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನಾನು ಅಧಿಕಾರಿಗಳಲ್ಲಿ ಕೇಳ್ಕಂತ ಅಂತ ನಮ್ದು.
ನಿನ್ನೆ ಸ್ವಂತ ಬಂದಾಗ ಎಲ್ಲ ಬೆಂಕಿಗಳನ್ನು ಉರಿತಾ ಇತ್ತು. ನಾವು ಸಾಯಂಕಾಲ ಬಂದು ಎಲ್ಲ ನೋಡಿ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಬಂದು ನೋಡಿ ಎಲ್ಲ ಇದು ಮಾಡಿ ಶಿವಕುಮಾರ್ ಸರ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ವಿ. ಮಾಡಿದ್ವಿ ಇದುವರೆಗೂ ಅವರು ಇಲ್ಲ ಆಯ್ತು ಎತ್ತಿಸ್ತೀವಿ ಅಂತ ಹೇಳಿದ್ರು. ರಾತ್ರಿ ಇಲ್ಲಿ ಅಕ್ಕಪಕ್ಕ ಇರೋ ಜನಗಳೆಲ್ಲ ಪೂರ್ತಿ ನಮಗೆ ಕಂಪ್ಲೇಂಟ್ ಮಾಡಿದ್ರು, ಸಾರ್ ಹಿಂಗೆ ಮಾಡ್ತಾವ್ರೆ ಏನು ಸಾರ್ ಅಂತ ಎಲ್ಲ ಈ ಜನಪ್ರತಿನಿಧಿಗಳು ಎಲ್ಲರೂ ನಮಗೆ ಫೋನ್ ಮಾಡಿ ಎಲ್ಲ ಕೇಳ ಇದಾಯಿತು. ಈಗ ಅದು ಎತ್ಸಿಯವರ ಇಲ್ಲ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಬಂದ್ರಿ. ಬಂದರೆ ನಿನ್ನೆ ಏನು ಉರಿತಾ ಐತೆ ಇವಾಗ ಹಂಗೆ ಉರಿತಾ ಐತೆ ನೋಡ್ರಿ, ಅಲ್ಲಿ ಉರಿತಾ ಐತೆ, ಆ ಕಡೆ ಹೊಗೆ ಎಲ್ಲ ಹೋಯ್ತೆ ಹಂಗೆ. ಏನೂ ಕೆಲಸ ಒಂಚೂರು ಮಾಡಿಲ್ಲ, ಏನೂ ಮಾಡಿಲ್ಲ. ಹಂಗಾಗಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಎಷ್ಟು ಮಾತ್ರ ಅವರೇ ಅಂತಂದರೆ ನಾವು ಕಂಪ್ಲೇಂಟ್ ಮಾಡಿದ್ರು ಅವ್ರ ಎಚ್ಚರಿಸೋಲ್ಲ. ಹಂಗಾಗಿ ಇವಾಗ ಏನಾನ ಇದು ಇವತ್ತು ಕಂಪ್ಲೇಂಟ್ ಮಾಡಿದ್ರೆ ಮತ್ತೆ ಏನಾನ ಇದು ಹಂಗೆ ಆಗಿಲ್ಲ ಅಂತಂದರೆ ನಾವು ಮತ್ತೆ ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ಆಫೀಸು ಇಪ್ಪತ್ತೊಂದನೇ ತಾರೀಕು ಬಂದು ಭಾಸ್ಕರ್ ಸಾರು ನಾವು ಆರು ತಿಂಗಳಿಂದ ಡಿ ಸಿ ಆಫೀಸಾಗ ಉಳಿಸೇವೆ ಮಾಡಿದ್ವಿ. ಒಂದು ಆಫೀಸ್ ಬರೋಕ್ಕೋಸ್ಕರ ಉಳಿಸೇವೆ ಮಾಡಿದ್ವಿ, ತಪ್ಪೆ ಹೊಡೆದ್ವಿ, ಎಲ್ಲ ಮಾಡ್ಕೊಂಡು ಮಾಡಿದ್ವಿ. ಹಂಗಾಗಿ ಬೆನ್ನುಗಳೆಲ್ಲ ಕಿತ್ತೋಯ್ತು ನಮ್ಗೆ. ಅಷ್ಟೆಲ್ಲ ಅಧಿಕಾರಿ ಲಾಸ್ಟ್ ಬಂದು ಇಲ್ಲ ತಂದ್ಸ್ಬಿಡ್ತೀವಿ, ಅವಾಗ ಬಂದ್ಬಿಡ್ತೀವಿ, ಅವಾಗ ಬಂದ್ಬಿಡ್ತೀವಿ ಅಂದ್ರು. ಜನವರಿಗೆ ಏನಾಯಿತು, ಫ್ಯಾಕ್ಟ್ರಿ ಸರ್ಕಲಾಗ ಸ್ವಲ್ಪ ನೀರು ಬರ್ದು ಇಟ್ಕೊಟ್ಟಿದ್ಕ ಇಲ್ಲ ಸರ್ ಮಾರ್ಚ್ ಇಪ್ಪತ್ತೈದು ಬಂದ್ಬಿಡ್ತೀವಿ ಅಂತಂದರು. ಸರಿ ಆಯ್ತು, ಅವಾಗೂ ಟೈಮ್ ಕೊಟ್ವಿ ಮಾರ್ಚ್ ಇಪ್ಪತ್ತೈದು ಬರ್ತದೆ ಅಂತ, ಕಡೆಗೆ ಆಗಿಲ್ಲ. ಲಾಸ್ಟ್ಕ ಆಗಸ್ಟು ಇಪ್ಪತ್ತೊಂದಕ್ಕೆ ಈ ಬಂತು ಬಂದು ಪೂಜೆ ಮಾಡಿದ್ರು.
ಪೂಜೆ ಮಾಡಿದ್ರು.
ಪೂಜೆ ಮಾಡಿ ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ಈಗ ಹದಿನೈದು ಹದಿನಾರು ದಿವಸ ಆಯಿತು, ಇದುವರೆಗೂ ಬಾಗಿಲು ತೆಗಿಲ್ಲ. ನಾವು ಮೊನ್ನೆ ಅದಕ್ಕೋಸ್ಕರ ನಾವೇ ಪೂಜೆ ಮಾಡಿಬಿಟ್ವಿ, ಏನೋ ಇವ್ರ ದೋಷ ಗೀಷ ಐತೇನೋ ಅಂತ ಅಂದ್ಬಿಟ್ಟು ನಾವೇ ಸುಮಾರು ಜನ ಸೇರ್ಕೊಂಡು ಒಂದು ಪೂಜೆ ಮಾಡಿದ್ವಿ. ಆ ಪೂಜೆ ಮಾಡಿದ್ರು ಈ ವಾಶ್ರೂಮ್ ಇಲ್ಲ ಅಂತಾರೆ. ವಾಶ್ರೂಮ್ ಕಟ್ಟಬೇಕಾದ್ರೆ ಎಷ್ಟು ಭಾಸ್ಕರ್ ಸಾರು ಅದನ್ನೇ ಹೇಳಿದ್ರು, ಆರು ತಿಂಗಳಿಂದನೂ ಆರು ತಿಂಗಳಿಂದ ಅದೇ ಹೇಳಿದ್ರು, ಸರ್ ಇಲ್ಲಿ ವಾಶ್ರೂಮ್ ಇಲ್ಲ ವಾಶ್ರೂಮ್ ಇಲ್ಲ. I B ಒಳಗೆ ವಾಶ್ರೂಮ್ ಐತೆ ಸರಿ, ಇಲ್ಲಿ ವಾ ಇದಾಗ ಸರ್ಕಾರದ ಬಿಲ್ಡಿಂಗ್ನೊಳಗೆ ಒಂದು ವಾಶ್ರೂಮ್ ಕಟ್ಟಾಕಿನಿ ಎಷ್ಟು
ಸ್ನೇಹಿತರೆ, ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಇಲ್ಲಿ ಆಫೀಸ್ ಬರೋದಕ್ಕೆ ಖಂಡಿತ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಸುಮಾರು ನಲವತ್ತು ವರ್ಷಗಳು ಆತ ಬಂತು ನಮ್ಮ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾ ಸ್ಟಾರ್ಟ್ ಆಗಿ. ನಲವತ್ತು ವರ್ಷ ಬೇಕು ಒಂದು ಆಫೀಸ್ ಇಲ್ಲಿ ದೊಡ್ಡಬಳ್ಳಾಪುರಕ್ಕೆ ಬರೋಕ್ಕೆ? ಬೇಡ, ನಲವತ್ತು ವರ್ಷ ಇತಿಹಾಸಕ್ಕೆ ಹೋಗೋಬೇಡ, ನಾಲ್ಕು ವರ್ಷದ ಇತಿಹಾಸಕ್ಕೆ ಹೋಗೋಣ. ನಾಲ್ಕು ವರ್ಷದಿಂದ ಅರ್ಕಾವತಿ ನದಿ ಹೋರಾಟ ಸಮಿತಿಯಿಂದ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ, ನಮ್ಮ ದೊಡ್ಡತುಮಕೂರು ಮತ್ತು ಮಜ್ರಾವಸರಿ ಗ್ರಾಮ ಪಂಚಾಯತಿ ವತಿಯಿಂದ. ಈಗ ಒಂದು ವರ್ಷದ ಇಂದ ನಾವು ಮಾಲಿನ್ಯ ನಿಯಂತ್ರಣ ಮಾಡಿ ಬೇಕೇ ಬೇಕು ಅಂತ ಸಿಕ್ಕಾಪಟ್ಟೆ ಪ್ರಜೆ ಮಾಡಿ ಸಿಕ್ಕಾಪಟ್ಟೆ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಆರು ತಿಂಗಳಿಂದ ಈಚೆಗೆ ಆ, ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿ ತರ್ತೀವಿ, ಬಿಲ್ಡಿಂಗ್ ಇಲ್ಲ ಅಂತ ಒಬ್ಬ ಕತೆ ಕುಯ್ದ್ರು ಯಾರೋ ಹಿಂದೆ ಇದ್ದಂತ ಭಾಸ್ಕರ್. ಆ ಕತೆ ಕುಯ್ದಾಗ ನಮ್ಮ ಡಿ ಸಿ ಅವರು ಇವಾಗ ಇರೋ ಕೀ ಕೊಟ್ರು. ಆಮೇಲೆ ನಮಗೆ ಟಾಯ್ಲೆಟ್ ಇಲ್ಲ, ಅದರಿಂದ ನಾವು ಬರಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಬಂದ್ರು ಯಾರು ಭಾಸ್ಕರ್ ಸರ್. ಸರಿ, ಹೌದು, ಹೆಣ್ಮಕ್ಳು ಟಾಯ್ಲೆಟ್ ಇಲ್ಲ ಅಂತ ಹೇಳ್ತಾರೆ, ಮಾಡ್ಬೇಕು ನಿಜ. ಯಾಕೆ ನಮ್ಮ ಹೆಣ್ಮಕ್ಳು ಅವ್ರೆ, ನಾವು ಅದ್ರ ಬಗ್ಗೆ ಟಾಯ್ಲೆಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ
ಹಂಗಲ್ಲ ವಸಂತು, ಗೌರ್ಮೆಂಟ್ ಕ್ವಾರ್ಟರ್ಸ್ ಒಳಗ ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳು ಕ್ವಾರ್ಟರ್ಸ್ ಕಟ್ಟಿರ್ತಾರೆ, ಅದ್ರಾಗ ವಾಶ್ರೂಮ್ ಕಟ್ಟಲ್ವಾ?
ಅದರಲ್ಲಿ ಪ್ರಮುಖವಾಗಿ ತಹಶೀಲ್ದಾರ್ಗೆ ಅಂತವ್ರು ಕೊಟ್ಟಿರೋಂಥ ಕ್ವಾರ್ಟರ್ಸ್.
ಪ್ರಥಮ ಹಾ ಕಾರ್ ನಿಲ್ಸಕ್ ಶೆಡ್ ಮಾಡವ್ರೆ, ಕಾರ್ ನಿಲ್ಸಕ್ ಶೆಡ್ ನಿಲ್ಸ ಶೆಡ್ ಮಾಡವ್ರೆ, ಅಲ್ಲಿ ಹೋಗಿ ಬಂದ್ ಸರಿ ಪರಿಶೀಲನೆ ಮಾಡ್ರಿ. ಆದ್ರೆ ವಾಶ್ರೂಮ್ ಇಲ್ಲ ಅಂತ ಇವ್ರ ಅಧಿಕಾರಿಗಳು ಹೇಳಿದ್ರೆ ಎಷ್ಟು ನಂಬ ಮಾತು ಅಥವಾ ನಂಬ?
ಅಲ್ಲ, ಈಗ ಈಗ ಆಯ್ತು, ಅವ್ರೇನು ಹಳೆ ಬಿಲ್ಡಿಂಗ್ ವಾಶ್ರೂಮ್ ಎಲ್ಲ ಕೆಟ್ಟೋಯ್ತು ಅಂತ ಹೇಳ್ತಾರೆ.
ಹಾ
ನನ್ನ ಪ್ರಶ್ನೆ ಏನ್ ಗೊತ್ತಾ, ಆ ವಾಶ್ರೂಮ್ ಇಲ್ಲ ಅಂತ ಹೇಳ್ತಾರಲ್ಲ ಭಾಸ್ಕರ್ ಸರ್, ಎಷ್ಟು ವರ್ಷ ಎಷ್ಟು ತಿಂಗಳಿಂದಪ್ಪ ನಮ್ಗೆ ನಾವು ಎಂಟು ತಿಂಗಳಿಂದ ಒಂದು ವಾಶ್ರೂಮ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಈಗ ಒಂದ್ ಕೆಲಸ ಮಾಡಂದ್ರೆ ನಾವೇ ಚಂದ ಇರ್ತೀವೋ ಭಿಕ್ಷೆ ಬಿಡ್ತೀವೋ ಗೊತ್ತಿಲ್ಲ, ಆಟ ರೆಡಿಮೇಡ್ ಆ ವಾಶ್ರೂಮ್ ಬರ್ತವೆ, ವಾಶ್ರೂಮ್ ನಾವು ತಂದ್ಕೊಡ್ತೀವಿ ಬರ್ರಿ, ಒಂದೇ ದಿವಸ ತಂದಿಕ್ತೀವಿ.
ಎಂಟು ತಿಂಗಳಿಂದ ನಮ್ಗೆ ವಾಶ್ರೂಮ್ ಇಲ್ಲ, ವಾಶ್ರೂಮ್ ವಾಶ್ರೂಮ್ ಕಟ್ಟಕ್ ಆಗಿಲ್ಲ ಅಂತಂದ್ರೆ ಹ್ಮ್ ಹಾ ಒಂದೇ ತಂದಿಕ್ಬಿಡ್ತೀವಿ. ಒಂದು ಡ್ರಮ್ ಬರ್ತದೆ, ಹಾ ಸಿಮೆಂಟ್ ಬರ್ತದೆ, ತಂದಿಕ್ಬಿಡ್ತೀವಿ.
ಇದಕ್ಕೆ ಇದಕ್ಕೆ ಹೇಳೋಣ. ಹಾ, ಯಾಕಂದ್ರೆ ಇದೇ ಭಾಸ್ಕರ್ ಸರ್ ಎಂಟು ತಿಂಗಳಿಂದ ನಂಗೆ ವಾಶ್ರೂಮ್ ಇಲ್ಲಪ್ಪ, ಹೆಣ್ಮಕ್ಳು ಅವ್ರೆ, ಮೂರು ಜನ ಹೆಣ್ಮಕ್ಳು ಅವರಪ್ಪ.
ಹ್ಮ್ ನಾವು ಅದಕ್ಕೆ ನಮಗೂ ಹೆಣ್ಮಕ್ಳವ್ರೆ.
ಹೌದು, ಹೆಣ್ಮ ನಾವು ಅದ್ರ ಬಗ್ಗೆ ಮಾತಾಡೋದು, ನಮ್ಮ ಹೆಣ್ಮಕ್ಳು ಅವ್ರೆ, ನಮ್ಮ ಅಕ್ಕ ತಂಗಿ ನಮ್ಮ ತಾಯಿ ಅಂದ್ರೆ ಹೆಣ್ಮಕ್ಳು, ನಮ್ಗೆ ವಾಶ್ರೂಮ್ ಇಲ್ಲ ಬೇಡ, ಓಕೆ.
ಹಾ ಹ್ಮ್ ಹ್ಮ್
ಎಂಟು ತಿಂಗಳಿಂದ ವಾಶ್ರೂಮ್ ಕಟ್ಟಿಲ್ವಾ? ಎಂಟು ತಿಂಗಳು ಬೇಕು ಒಂದು ವಾಶ್ರೂಮ್ ಕಟ್ಟೋದಕ್ಕೆ?
ಸರ್ಕಾರ ಅಷ್ಟೊಂದು ಬೇಬ್ ಜವಾಬ್ದಾರಿನ? ಹಾ
ಅಲ್ಲ ಸರ್, ಇಲ್ಲಿ ಬರೋದಕ್ಕೆ ಒಂದೇ ಲೆಕ್ಕದಾಗ ಏನು ಅಂದ್ರೆ ಇಲ್ಲಿ ಬರೋಕೆ ಅವ್ರ ಮನ್ಸಿಲ್ಲ.
ಹಾ ಅವ್ರ ಮನ್ಸಿಲ್ಲ. ಹ್ಮ್
ಹ್ಮ್ ಏನೋ ಒಂದು ಕಾರಣ ಹೇಳ್ಬೇಕು, ಹೆಣ್ಮಕ್ಳು ಸೆಂಟಿಮೆಂಟಲ್ ಆಗಿ
ಹಾ
ನೆಪ
ಕ್ರಿಯೇಟ್ ಮಾಡ್ತಾರೆ,
ನೆಪ
ಬೇಕಷ್ಟೇ, ನೆಪ ನೆಪ
ನೆಪ ಬೇಕು.
ಬೇಕಷ್ಟೇ ಅವಾಗ,
ಆಯ್ತಪ್ಪ, ಹಿಂದೆ ಭಾಸ್ಕರ್ ಏನ್ ಕಣಪ್ಪ ನಾವು ಲೇಟ್ ಮಾಡಿದವರು, ನಾವು ಇಲ್ಲಿ ಆಫೀಸ್ ಬರೋದೇ ಏನ್ ಕಣಪ್ಪ ಲೇಟ್ ಮಾಡಿದವರು?
ವಾಶ್ರೂಮ್ ಇಲ್ಲ ಅಂತ ಎರಡು ತಿಂಗಳಾಯ್ತದು, ಇನ್ನೂ ಜಾಸ್ತಿನೇ ಆಯ್ತು.
ಎಷ್ಟು ತಿಂಗಳಾಯ್ತಪ್ಪ? ಎರಡು ತಿಂಗಳ? ಈ ತರ ಆರರಿಂದ ಎಂಟು ತಿಂಗಳಾಯ್ತು.
ಡಿ ಸಿ ಮೀಟಿಂಗ್ ಆಯ್ತು ಅಷ್ಟಾಯ್ತಲ್ಲ.
ಅಲ್ಲಲ್ಲ, ಡಿ ಸಿ ಮೀಟಿಂಗ್ ಅಲ್ಲ, ಅದಕ್ಕೆ ಮುಂಚಿತವಾಗೂ
ಅದು ಮುಂಚೆಯಿಂದಾನೆ.
ಮುಂಚೆ ಶಿಫ್ಟ್ ಆಗಿ
ಅವ್ರ ಕಾರಣ ಕೊಡ್ತಾ ಇದ್ದಿದ್ದು ಆರು ತಿಂಗಳಿಂದ ನಮ್ಗೆ ವಾಶ್ರೂಮ್ ಇಲ್ಲ
ಬಿಲ್ಡಿಂಗ್ ಇಲ್ಲ ಅಂತ ಒಂದು
ಹಾ.
ಅಂತ, ನಾವು ರೆಡಿ ಮಾಡ್ತೀವಿ ರೆಡಿ ಮಾಡ್ತೀವಿ ಅಂತ ಆರು ತಿಂಗಳಿಂದ ಹೇಳ್ತಾವ್ರೆ.
ಕಾರಣ.
ಒಂದು ಚಿಕ್ಕದ ಒಂದು ವಾಶ್ರೂಮ್ ಕಟ್ಟಕ್ಕೆ ಆರು ತಿಂಗಳಂದ್ರೆ ಆಯ್ತು, ಈ ವಾಶ್ರೂಮ್ ಇಲ್ಲ ಬಿಲ್ಡಿಂಗ್ ಹೆಂಗ್ ಪೂಜೆ ಮಾಡೋದು?
ಹ್ಮ್
ಬಿಲ್ಡಿಂಗ್ ಪೂಜೆ ಮಾಡಿದ್ರೆ ಬೋರ್ಡ್ ಬರ್ಬೇಕು ತಾನೆ, ಯಾಕೆ ಬರಲ್ಲ?
ಈ ಮುಖಾಂತರ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇರೋದು ಅಂತ ತಿಳ್ಕೊಂಬಿಡಿ. ಕೊಡ್ಲಿಲ್ಲ ಅನ್ನೋದಾದ್ರೆ ಈಗ ನಮ್ಮ ವಾರ್ಡ್ ಸಮಿತಿಯಿಂದ ಏನ್ ನಾವು ಒಂದು ವಾರ್ಡ್ ಸಮಿತಿ ಮಾಡ್ಕೊಂಡಿದ್ದೀವಿ, ಆ ವಾರ್ಡ್ ಸಮಿತಿ ಒಂದು ಒಂದು ತೀರ್ಮಾನ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿ ಆ ಮಣ್ಣಂತಿಗೆ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ಬೇಕಾಗ್ತೈತೆ. ನೋಡಿ, ನಿನ್ನೆ ರಾತ್ರಿ ದಗ ದಗ ಅಂತ ಉರಿತಾ ಇತ್ತು, ಇವತ್ತು ಇನ್ನು ಈಗ ಹೊಗೆ ಬರ್ತಾನೆ ಇದೆ.
ಮೊನ್ನೆ ಮೊನ್ನೆ ಹ್ಞೂ ವಸಂತ, ಇನ್ನೊಂದು ದೊಡ್ಡ ತುಮಕೂರಾಗ ನಮ್ಮೂರೊಳಗ ಜನಸಭ ಜನಸ್ಪಂದನ ಕಾರ್ಯಕ್ರಮ ಆಯ್ತು. ಅವಾಗ ಎಮ್ ಎಲ್ ಎನ ಬಂದಿದ್ರು. ಎಮ್ ಎಲ್ ಎಗೆ ಹೇಳಿದ್ರೆ ಅವ್ರು ನಕ್ಕೊಂಡು ಏನ್ ಮಾಡ್ತಾರೆ, ನಮಗಿಲ್ಲಪ್ಪ ಅದಕ್ಕೆ ನಮ್ಮ ಪೂಜೆ ಕರೆದು ನಾನು ಬರಿಲ್ಲಪ್ಪ, ಅದಕ್ಕೆಪ್ಪ ನಾನು ಪೂಜೆಗೆ ಬರಲಿಲ್ಲ.
ಹೌದು,
ಮಾಲಿನ್ಯ ನಿಯಂತ್ರಣ ಮಂಡಳಿ ಆಫೀಸ್ ಓಪನ್ ಮಾಡಿದ್ರು, ಏನ್ ಸರ್ ಆಫೀಸ್ ಓಪನ್ ಮಾಡವ್ರೆ ಬೀಗ ತೆಗಿಲ್ಲ ಅಂತಂದ್ರೆ ಅದಕ್ಕೆಪ್ಪ ನಾನು ಬರಲಿಲ್ಲ, ನಾನು ಪೂಜೆ ಕರೆದು ಪೂಜೆಗೆ ಬರಲಿಲ್ಲ ಅಂತಾರೆ.
ಬರ್ಲಿಲ್ಲ.
ನಾವು ಯಾರನ್ನ ಕೇಳೋದು? ಹಿಂಗಾಗ್ಬಿಟ್ರೆ ಇನ್ನು ಹೆಂಗೆ?
ಈಗ ಒಟ್ಟಿನಲ್ಲಿ ಈ ಸರ್ಕಾರಿ ಪರಿಸರನ ಈಗ ನಮ್ಮ ಭಾಗದಲ್ಲಿ ನೀರು ಹಾಳಾಗು ಮಾಡಿದಾಯ್ತು. ಈಗ ಒಟ್ಟಿನಲ್ಲಿ ಇಲ್ಲಿ ಗಾಳಿ ಹಾಳು ಮಾಡ್ಬೇಕು. ಇವಾಗ ಏನೋ ಸ್ವಲ್ಪ ನಿಂತ್ಕೊಬೋದು.
ಹ್ಮ್
ರಾತ್ರಿ ಇಲ್ಲಿ ಬಂದೆ ಅಲ್ಲೆಲ್ಲ ವಿಡಿಯೋ ಮಾಡಕ್ ಹೋಗಿದ್ವಲ್ಲ, ಅಲ್ಲಿ
ಹಾ ಹಾ ಅಲ್ಲಿ ಮಾಡಿ ಅಲ್ಲಿ ಏನ್ ಈ ಕಡೆ
ಅದು ಆ ಹೊಗೆ ಬರ್ತಾ
ಉಸಿರಾಡಕ್ಕಾಗ್ದಿಲ್ಲ ರಾತ್ರಿ
ಪೂರ್ತಿ ಭಾಗ ಬೇರೆ ಹೊಗೆನೆ.
ಇರೋದು, ಆ ಹೊಗೆ ಬರ್ತಾ ಇರೋದು.
ಹಾ
ಅಲ್ಲಿ ದಗ ದಗ ಅಂತ ಉರಿತಾಯ್ತು, ಅಲ್ಲಿ ಉಸಿರಾಡಕ್ಕಾಗಿಲ್ಲ. ಈ ಸೈಡ್ ಬಂದೆ ರಾತ್ರಿ ಮಾತಾಡಿದಾಯ್ತು
ಪ್ಲಾಸ್ಟಿಕ್ ಕುಡಿದ್ರೆ ವಿಷಾನಿಲ ಪರಿಸರ ಸೇರ್ತದೆ ಅಂತ.
ಆತೈತೆ. ಅದರಿಂದ ಈಗ ನಮ್ಮ ಬೆಳಗ್ಗೆ ನೀವು ಫೋನಲ್ಲಿ ಮಾತಾಡಿರೋ ಪ್ರಕಾರ ಪ್ರಕಾರ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ಶಿವಕುಮಾರ್ ಸರ್ ಕ್ಲೀನ್ ಮಾಡಿಸಿಲ್ಲ ಅಂದ್ರೆ ನಾವು ಸಾಯಂಕಾಲ ವಿಡಿಯೋ ಮಾಡಿ ಕಳ್ಸಿ ಅಂತ ಹೇಳಿದ್ರ.
ಶಿವಕುಮಾರ್
ಈಗ ಒಂದು ವಿಡಿಯೋ ಮಾಡಿದೀವಿ, ಕಳಿಸ್ತಾ ಇದೀವಿ ನಿಮ್ಗೆ. ದಯಮಾಡಿ ನಮಗೆ ತಾಂತೀರಾ ತಾಳೆ.
ಅದೇನ್ ಅಕ್ಷರ ಅಂದಿರೋ ತಗೊಳ್ಳಿ.
ಇನ್ನು ಹೇಳ್ದ ಇವತ್ತು ಸಂಜೆ ವಿಡಿಯೋ ಮಾಡಿ ಕಳ್ಸಿ, ನಾವು ಮತ್ತೆ ಒಂದು ಮೇಲೆ ಒಂದು ನೋಟಿಸ್ ಬರಿತೀವಿ ಅಂತ ನೋಡ್ತೀನಿ. ಇವಾಗ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀವಿ ನಿಮ್ಗೆ. ಏನ್ ಮಾಡ್ತೀರಾ ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಪರಿಸರ ಉಳಿಸೋದ್ರೆ ನೋಡ್ತೀವಿ ಸರ್. ಶಿವಕುಮಾರ್ ಸರ್.